Hi friends, welcome to my channel. Friends, ಇವತ್ತು ನಿಮಗೆ ಯಾವ ವಿಷಯದ ಕುರಿತು ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಅಂತೇಳಿ ಟೈಟಲ್ ನೋಡಿದಾಗಲೇ ಗೊತ್ತಾಗಿರ್ಬೋದು. ನನಗೆ ಸುಮಲತಾ, ನನ್ನ ಫ್ರೆಂಡು, ಹೈಸ್ಕೂಲ್ ಫ್ರೆಂಡು, ನನಗೆ ಇವಳು ಮೆಸೇಜ್ ಮಾಡಿದ್ಲು, ಚಿಕ್ಕ ಮಕ್ಕಳಿಗೆ ಹಸಿವು ಜಾಸ್ತಿ ಆಗೋದಿಕ್ಕೆ ಏನಾದರೂ ಮನೆ ಮದ್ದನ್ನು ಹೇಳು ಅಂತೇಳಿ. ಸೊ ಹಾಗಾಗಿ ನಾನು ಅದಕ್ಕೋಸ್ಕರ ಇವತ್ತು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಆ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆಗ ನೀವು ಸುಲಭವಾಗಿ ನನ್ನ ವಿಡಿಯೋನ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಿಕ್ಕ ಮಕ್ಕಳಿಗೆ ಊಟ ಮಾಡಿಸೋದು ಎಷ್ಟು ಕಷ್ಟ ಅಂತೇಳಿ ತಾಯಂದಿರಿಗೇನೆ ಗೊತ್ತು. ಯಾಕಂತೇಳಿದ್ರೆ ತುಂಬ ಹಠ ಹಿಡಿತಾರೆ ಮಕ್ಕಳು, ಊಟ ಮಾಡಲ್ಲ. ಸೊ ಅವ್ರು ಯಾಕೆ ಊಟ ಮಾಡಲ್ಲ ಅಂದರೆ ಹಸಿವಿದ್ರೆ ಖಂಡಿತವಾಗ್ಲೂ ಊಟ ಮಾಡ್ತಾರೆ. ಎಷ್ಟು ಎಷ್ಟೇ ಅವರಿಗೆ ಹಸಿವಿದ್ರೂ ಚಿಕ್ಕ ಮಕ್ಕಳು ಊಟ ಮಾಡ್ತಾರೆ. ಹಸಿವು ಇಲ್ಲ ಅಂದಾದಾಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಊಟ ಮಾಡು ಮಾಡು ಅಂತೇಳಿ ನಾವು ಜಾಸ್ತಿಯಾಗಿ ಒತ್ತಾಯ ಮಾಡ್ತೀವಿ. ಪಾಪ ಮಕ್ಕಳಿಗೆ ಹಸಿವೇ ಇರಲ್ವಾ. ಸೊ ಹಾಗಾಗಿ ಆ ತಾಯಂದಿರು ತುಂಬಾ ಕಷ್ಟಪಡ್ತಾರೆ ಮಕ್ಕಳಿಗೆ ಊಟ ಮಾಡಿಸ್ಬೇಕಂದ್ರೆ. ಎಷ್ಟೆಲ್ಲ ಮಕ್ಕಳು ಆಟ ಆಡಿಸ್ತಾರೆ ಅಂತ ಹೇಳಿ ತಾಯಂದಿರಿಗೇನೆ ಗೊತ್ತು. ಸೊ ಹಾಗಾಗಿ ನಾನಿವತ್ತು ಮಕ್ಕಳ ಹಸಿವನ್ನ ಜಾಸ್ತಿ ಮಾಡೋದಿಕ್ಕೆ ನಾನು ಎರಡು ಮನೆ ಮದ್ದನ್ನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟಿಗೆ ನಾನು ಯಾಕಂತ ಹೇಳಿದ್ರೆ ನಾನು ಇದನ್ನ ಮಾಡಿ ತೋರಿಸ್ತಾ ಇಲ್ಲ, ಯಾಕಂದ್ರೆ ತುಂಬಾ ಈಸಿ ಇದೆ ಇದು ಈ ಮನೆ ಮದ್ದು. ಸೊ ಆದ ಕಾರಣ ಫಸ್ಟಿಗೆ ನಾನು ಎರಡು ಮನೆ ಮದ್ದನ್ನ ಹೇಗ್ ಮಾಡೋದು ಅಂತ ಹೇಳ್ತೀನಿ. ನಾನು ಬಾಯಲ್ಲಿ ಹೇಳೋದ್ರಿಂದ ನಿಮ್ಗೆ ಅರ್ಥ ಆಗುತ್ತೆ ಅಂತೇಳಿ ಅನ್ಕೊಳ್ತೀನಿ. ಆಮೇಲೆ ಯಾವ ಮಕ್ಕಳಿಗೆ ಎಷ್ಟು ಮಕ್ಕಳಿಗೆ ಸಾರಿ ಯಾವ ಮಕ್ಕಳಿಗೆ ಎಷ್ಟು ಕೊಡಬೇಕು, ದಿನದಲ್ಲಿ ಎಷ್ಟು ಕೊಡಬೇಕು, ವಾರಕ್ಕೆ ಎಷ್ಟು ಸರ್ತಿ ಕೊಡಬೇಕು ಅಂತೇಳಿ ನಾನು ಆಮೇಲೆ ತಿಳಿಸ್ತೀನಿ. ಫಸ್ಟಿಗೆ ನಾನು ಹೇಳುವಂಥದ್ದು ಮನೆ ಮದ್ದು ಒಂದು ಜೀರಿಗೆ ಕಷಾಯ, ಅಥವಾ ಇದಕ್ಕೆ ಪಾನೀಯ ಅಂತ ಕೂಡ ಕರಿಬೋದು, ಜೀರಿಗೆ ಪಾನೀಯ ಅಂತೇಳಿ. ಇವಾಗ ನೀವು ಎರಡು ಲೋಟ ನೀರಿಗೆ ಇಟ್ಟಿದ್ರೆ, ನೀವು ಎರಡು ಲೋಟ ನೀರು ಕುದಿಸ್ಲಿಕ್ಕೆ ಇಟ್ಟಿರ್ತೀರಲ್ವಾ, ಅದು ಕುದ್ದು ಒಂದು ಲೋಟ ನೀರಾಗಬೇಕು, ಅಂದ್ರೆ ಅಷ್ಟು ನೀವು ಕುದಿಸ್ಬೇಕು. ಸೊ ಹಾಗಾಗಿ ಜೀರಿಗೆನ ಏನ್ ಮಾಡಿ ಅಂತ ಹೇಳಿದ್ರೆ ಒಂದು ಗಂಟೆಗಳ ಕಾಲ ಮುಂಚೆನೆ ನೀವು ನೀರಿನಲ್ಲಿ ನೆನೆ ಹಾಕ್ಬಿಡಿ. ನೀರಿನಲ್ಲಿ ನೆನೆ ಹಾಕದೆ ಕೂಡ ಕಷಾಯ ಮಾಡ್ತಾರೆ, ಬಟ್ ನೀರಿನಲ್ಲಿ ನೆನೆ ಹಾಕಿದ್ರೆ ತುಂಬಾ ಒಳ್ಳೇದು. ಒಂದ್ ಗಂಟೆ ಸಾಕಾಗುತ್ತೆ ನೀರಿನಲ್ಲಿ ನೆನೆ ಹಾಕಿಟ್ರೆ. ನೀವು ಎರಡ್ ಲೋಟ ನೀರು ತಗೋತೀರಾ ಅಂತ ಹೇಳಿದ್ರೆ ಒಂದು ಟೇಬಲ್ ಸ್ಪೂನ್ ಸಾರಿ ಒಂದು ಟೇಬಲ್ ಸ್ಪೂನು ಜೀರಿಗೆ ಸಾಕಾಗುತ್ತೆ.
ನೀವು ಒಂದು ಲೋಟ ನೀರು ತಗೊಳ್ತೀರಿ ಅಂತ ಆದ್ರೆ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಸಾಕಾಗುತ್ತೆ. ನೀವು ಫಸ್ಟಿಗೆ ಎರಡು ಲೋಟ ನೀರನ್ನ ನೀವು ಕುದಿಯಕ್ಕೆ ಬಿಡಬೇಕು ಫಸ್ಟಿಗೆ. ಅದು ಕುದಿದ ಆದ ನಂತರ ನೀವು ಈ ನೀರಿನಲ್ಲಿ ನೆನೆ ಹಾಕಿಟ್ಟಿರ್ತೀರಲ್ವ ಜೀರಿಗೆ, ಅದನ್ನ ಹಾಕಬೇಕು. ಎರಡು ಲೋಟ ನೀರಿದ್ದಿದ್ದು ಅದು ಕುದ್ದು ಕುದ್ದು ಒಂದು ಲೋಟ ಆಗ್ಬೇಕು, ಅಂದ್ರೆ ಅಷ್ಟು ನೀವು ಕುದಿಸ್ಬೇಕು. ಒಂದು ಲೋಟ ನೀರಿದ್ದಿದ್ದು ಒಂದು ಲೋಟ ನೀವು ನೀರಿಟ್ಟಿರಿಂತಾದ್ರೆ ಅದು ಕುದಿದು ಅರ್ಧ ಲೋಟ ನೀರಾಗಬೇಕು, ಅಂದ್ರೆ ಅಷ್ಟು ನೀವು ಕುದಿಸ್ಬೇಕು. ಆ ಇದನ್ನ ಕುದಿಸಿ ಆದ ನಂತರ ನೀವು ಅದನ್ನ ಶೋಧಿಸ್ಕೊಳ್ಬೇಕು. ಯಾಕಂದ್ರೆ ಜೀರಿಗೆ ಇರುತ್ತಲ್ವಾ, ಜೀರಿಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಾಗಲ್ಲ. ಆಮೇಲೆ ಶೋಧಿಸ್ಕೊಳ್ಳಿ. ಫಸ್ಟಿಗೆ ನೀವು ರುಚಿಗೆ ಬೆಲ್ಲವನ್ನ ಹಾಕೊಂಡ್ರು ಆಗುತ್ತೆ, ಆಮೇಲೆ ಕೊನೆಯಲ್ಲಿ ಹಾಕೊಂಡ್ರು ಆಗುತ್ತೆ. ಯಾಕಂದ್ರೆ ಬಿಸಿ ಇರುತ್ತಲ್ವಾ, ಬಿಸಿಗೆ ಬೆಲ್ಲ ಕರಗೋಗುತ್ತೆ. ಸೊ ಆಮೇಲೆ ನೀವು ಬೆಲ್ಲನ ಹಾಕೊಳ್ಳಿ. ಈ ತರ ಒಂದು ಜೀರಿಗೆ ಕಷಾಯ ಅಥವಾ ಜೀರಿಗೆ ಪಾನೀಯನ ಮಾಡಿ, ತುಂಬಾ ಈಸಿ ಇದೆ. ಸೊ ಇದನ್ನೊಂದು ಮಾಡಿ. ಇನ್ನು ಎರಡನೇ ಮನೆ ಮದ್ದು ಯಾವುದು ಅಂತ ಹೇಳಿದ್ರೆ ಆ ಶುಂಠಿ. ಆ ಶುಂಠಿನ ಜಜ್ಜಿ ಕಾಲ್ ಟೇಬಲ್ ಸ್ಪೂನ್ ಅಷ್ಟು ರಸ ತೆಗೆದಿಡ್ಬೇಕು. ಆಮೇಲೆ ನಿಂಬೆ ಹಣ್ಣಿನ ರಸ ಕಾಲ್ ಟೇಬಲ್ ಸ್ಪೂನ್ ಅಷ್ಟು, ಜೇನುತುಪ್ಪ ಒನ್ ಟೇಬಲ್ ಸ್ಪೂನ್, ನಿಂಬೆ ರಸ ಕಾಲ್ ಟೇ ಸಾರಿ ಕಾಲ್ ಟೇಬಲ್ ಸ್ಪೂನು, ಆಮೇಲೆ ಆ ಶುಂಠಿಯ ರಸ ಕಾಲ್ ಟೇಬಲ್ ಸ್ಪೂನು, ಜೇನುತುಪ್ಪ ಒನ್ ಟೇಬಲ್ ಸ್ಪೂನ್. ಇದು ಮೂರನ್ನು ಕೂಡ ಮಿಕ್ಸ್ ಮಾಡಿ ನೀವು ಕುಡಿಸ್ಬೇಕು. ನಾನು ಹೇಳಿರುವಂತಹ ಎರಡು ಮನೆ ಮದ್ದಲ್ಲಿ ಫಸ್ಟ್ ಒನ್ ಜೀರಿಗೆ ಕಷಾಯ ಅಥವಾ ಜೀರಿಗೆ ಪಾನೀಯ. ಇದನ್ನ ಯಾವ ರೀತಿಯಾಗಿ ಕೊಡಬೇಕು ಅಂತ ಹೇಳಿದ್ರೆ, ಆ ಏಳು ತಿಂಗಳ ಒಳಗಿನ ಮಗುವಿಗೆ ಇದನ್ನ ಕೊಡಬಾರ್ದು. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಏಳು ತಿಂಗಳ ಒಳಗಿನ ಮಗುವಿಗೆ ಎದೆ ಹಾಲನ್ನೇ ಉಣಿಸ್ಬೇಕು, ಬೇರೆ ಯಾವುದನ್ನು ಕೂಡ ಮಕ್ಕಳಿಗೆ ಕೊಡಬಾರ್ದು. ಏಳು ತಿಂಗಳ ನಂತರ ಒಂದು ವರ್ಷದ ಒಳಗಿನ ಮಕ್ಕಳಿಗೆಲ್ಲ, ಎಳೆಯ ಮಕ್ಕಳಿಗೆಲ್ಲ ವಾರದಲ್ಲಿ ಮೂರು ದಿನ ಕೊಟ್ರೆ ಸಾಕು. ಎರಡು ಟೇಬಲ್ ಸ್ಪೂನ್ ಅಷ್ಟು, ದಿನಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟು ವಾರದಲ್ಲಿ ಮೂರು ದಿನ ಕೊಟ್ರೆ ಸಾಕಾಗುತ್ತೆ. ಯಾಕಂದ್ರೆ ಎಳೆಯ ಮಕ್ಕಳಲ್ವಾ, ಸೊ ಅದು ಸಾಕಾಗುತ್ತೆ. ಆ ಇನ್ನು ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅಂದ್ರೆ ಒಂದು ವರ್ಷದಿಂದ ಎರಡು ವರ್ಷ ಮೂರು ವರ್ಷದ ಒಳಗಿನ ಮಕ್ಕಳಿಗೆಲ್ಲ ಕಾಲ್ ಕಪ್ನಷ್ಟು ಕೊಡಿ. ಅಂದ್ರೆ ವಾರದಲ್ಲಿ ಮೂರು ದಿನ ಸಾಕಾಗುತ್ತೆ, ಕಾಲ್ ಕಪ್ನಷ್ಟು ಕೊಟ್ರೆ ಸಾಕಾಗುತ್ತೆ. ಆಮೇಲೆ ಇನ್ನು ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅಂದ್ರೆ ಮೂರು ವರ್ಷದಿಂದ ನಂತರದ ಮಕ್ಕಳಿಗೆಲ್ಲ, ನಾಲ್ಕು ವರ್ಷ ಐದು ವರ್ಷ ಈ ತರ ಮಕ್ಕಳಿಗೆಲ್ಲ ನೀವು ಕಾಲ್ ಕಪ್ಪೆ ಕೊಡಿ, ಆದ್ರೆ ಡೈಲಿ ಕೊಡಿ ಇವರಿಗೆ. ಅಂದ್ರೆ ಸ್ವಲ್ಪ ದೊಡ್ಡವರಾಗಿರ್ತಾರಲ್ವ ಅವರು, ಸೊ ಆದ್ರಿಂದ ಡೈಲಿ ಕೊಡಿ, ಏನು ಆಗಲ್ಲ ಪ್ರಾಬ್ಲಮ್ಸ್. ಆಮೇಲೆ ಇನ್ನೊಂದು ಹೋಮ್ ರೆಮಿಡಿ ಹೇಳಿದಲ್ವಾ, ಶುಂಠಿ ರಸ, ನಿಂಬೆ ರಸ, ಜೇನುತುಪ್ಪ. ಇದನ್ನ ಜಾಸ್ತಿ ಕೊಡಕ್ ಹೋಗ್ಬೇಡಿ. ಇವಾಗ ಎಳೆ ಮಕ್ಕಳು ಅಂದ್ರೆ ಏಳು ತಿಂಗಳಿಂದ ಒಂದು ವರ್ಷದೊಳಗಿನ ಮಕ್ಕಳಿಗೆಲ್ಲ ಆದ್ರೆ ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಸಾಕು. ವಾರದಲ್ಲಿ ಎರಡು ದಿನ ಕೊಟ್ಟರು ಸಾಕಾಗುತ್ತೆ. ಅಂದ್ರೆ ಇದು ಪವರ್ಫುಲ್ ಮನೆ ಮದ್ದು. ಇವಾಗ ನಾನು ಎರಡನೇದು ಕೂಡ ಹೇಳಿರುವಂತದ್ದು, ಎರಡು ಕೂಡ ಪವರ್ಫುಲ್ಲೇ, ಆದ್ರೆ ಅದರಲ್ಲೂ ಪವರ್ಫುಲ್ ಅಂತ ಹೇಳಿದ್ರೆ ಇವಾಗ ನಾನು ಹೇಳಿದಲ್ವ ಎರಡನೇ ಮನೆ ಮದ್ದು, ಅದು ತುಂಬಾ ಪವರ್ಫುಲ್. ಹಾಗಾಗಿ ಆಮೇಲೆ ಒಂದು ವರ್ಷದಿಂದ ಮೂರು ವರ್ಷದೊಳಗಿನ ಮಕ್ಕಳಿಗೆಲ್ಲ ಒಂದು ಟೇಬಲ್ ಸ್ಪೂನ್ ತರ ವಾರದಲ್ಲಿ ಮೂರು ದಿನ ಎಲ್ಲ ಕೊಟ್ರೆ ಸಾಕು. ಇನ್ನು ಸ್ವಲ್ಪ ದೊಡ್ಡ ಮಕ್ಕಳಿಗೆಲ್ಲ ಒನ್ ಟೇಬಲ್ ಸ್ಪೂನ್ ಡೈಲಿ ಕೊಟ್ರು ಆಗುತ್ತೆ, ಇಲ್ಲಾಂದ್ರೆ ವಾರದಲ್ಲಿ ಎರಡು ಮೂರು ದಿನ ಕೊಟ್ಟರು ಸಾಕಾಗುತ್ತೆ.
ಸೊ ಇದು ಎರಡು ಮನೆಮದ್ದು. ಇವಾಗ ಈ ಎರಡು ಮನೆಮದ್ದು ನಿಂದ ಏನ್ ಪ್ರಯೋಜನ ಇದೆ, ಇನ್ನೂ ಏನ್ ಪ್ರಯೋಜನ ಇದೆ ಮಕ್ಕಳಿಗೆ ಹಸಿವನ್ನ ಜಾಸ್ತಿ ಮಾಡೋದಲ್ಲದೆ ಇನ್ನು ಮಕ್ಕಳಿಗೆ ಯಾವ ರೀತಿಯಾಗಿ ಇದು ರಾಮಬಾಣದಂತೆ ಕೆಲಸ ಮಾಡುತ್ತೆ ಅನ್ನುವಂಥದ್ದನ್ನ ನಾನಿವಾಗ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನ್ ಹೇಳ್ಬೇಕು ನನ್ಗೆ, ಈ ಜೀರಿಗೆ ಕಷಾಯ ಬಾಣಂತಿಯರಿಗೂ ಕೂಡ ಕೊಟ್ರೆ ತುಂಬಾ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ನಾವು ತುಂಬಾ ಜನರ ಜನರಿಂದ ಕೇಳ್ಪಟ್ಟಿದೀವಿ, ಏನು ಅಂತ ಹೇಳಿದ್ರೆ ಎದೆ ಹಾಲು ಕಡಿಮೆ ಇದೆ ಮಕ್ಕಳಿಗೆ, ಆ ಎದೆ ಹಾಲು ಇಲ್ಲ ಅಂತೇಳಿ. ಈ ಜೀರಿಗೆ ಕಷಾಯ ಅಥವಾ ಈ ಜೀರಿಗೆ ಪಾನೀಯವನ್ನ ಮಾಡ್ಕೊಂಡು ಕುಡಿದ್ರೆ ಮಕ್ಕಳಲ್ಲಿ ಎದೆ ಹಾಲು ಕೂಡ ಸಾರಿ ತಾಯಲ್ಲಿ ಎದೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಸೊ ಇದು ಬಾಣಂತಿಯರಿಗೂ ಕೂಡ ತುಂಬಾ ಒಳ್ಳೇದಿದು. ಆಮೇಲೆ ಈ ಜೀರಿಗೆ ಕಷಾಯ ಇದೆಯಲ್ವಾ, ಇದು ಮಕ್ಕಳ ಹ್ಯುಮಿನಿಟಿ ಪವರ್ ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ ಈ ಜೀರಿಗೆ. ಆಮೇಲೆ ಜೀರಿಗೆ ಏನು ಅಂತ ಹೇಳಿದ್ರೆ ಜೀರ್ಣಕ್ರಿಯೆ ಕೂಡ ಜಾಸ್ತಿ ಆಗುತ್ತೆ ಈ ಜೀರಿಗೆಯನ್ನ ತಿನ್ನೋದ್ರಿಂದ. ಇವಾಗ ನಿಮ್ಗೆ ಗೊತ್ತಿರ್ಬೋದು, ಇವಾಗ ನಾವು ಜೀರಿಗೆಯನ್ನ ಎಲ್ಲದಕ್ಕೂ ಕೂಡ ಬಳಸ್ತೀವಿ. ಎಕ್ಸಾಂಪಲ್, ಇವಾಗ ಪಲ್ಯ ಮಾಡ್ತಾ ಇದ್ದೀವಿ ಅಂದ್ರೆ ಪಲ್ಯಕ್ಕೂ ಹಾಕ್ತೀವಿ, ಹುಳಿಗೂ ಹಾಕ್ತೀವಿ, ಸಾಂಬಾರಿಗೂ ಹಾಕ್ತೀವಿ, ಆಮೇಲೆ ಕಷಾಯನೂ ಮಾಡ್ತೀವಿ ಜೀರಿಗೆಯಿಂದ. ಆಮೇಲೆ ಏನಾದ್ರೂ ನಾವು ಜ್ಯೂಸ್ ಏನಾದ್ರೂ ಮಾಡ್ಬೇಕು ಅಂತ ಇದ್ರೆ ಅದಕ್ಕೂ ಕೂಡ ಒಂದು ನಾಲ್ಕು ಕಾಳು ಆ ಜೀರಿಗೆನ ಹಾಕ್ಬಿಡ್ತೀವಿ. ಯಾಕಂತ ಹೇಳಿದ್ರೆ ಈ ಜೀರಿಗೆ ನಮ್ಮ ಜೀರ್ಣಕ್ರಿಯೆಯನ್ನ ಇದು ಜಾಸ್ತಿ ಮಾಡುತ್ತೆ, ಅಂದ್ರೆ ಜೀರ್ಣಕ್ರಿಯೆ ಇದರಿಂದ ಆಗುತ್ತೆ ಜೀರಿಗೆ ತಿನ್ನೋದ್ರಿಂದ. ಅದಕ್ಕೋಸ್ಕರ ಮಕ್ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಜಾಸ್ತಿ ಆದಾಗ ಹಸಿವು ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ತರ ಕಷಾಯವನ್ನ ಮಕ್ಕಳಿಗೆ ನೀವು ಮಾಡಿ ಕೊಟ್ರಿಂತ ಆದ್ರೆ ಅವರ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತಲ್ವಾ, ಸೊ ಅವ್ರಿಗೆ ಅವಾಗ ಹಸಿವು ಜಾಸ್ತಿ ಆಗುತ್ತೆ. ಸೊ ನಾನು ಹೇಳಿರುವಂತ ಈ ಎರಡು ಮನೆ ಮದ್ದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕೊಟ್ಟರು ಆಗುತ್ತೆ, ಆಮೇಲೆ ಊಟಕ್ಕಿಂತ ಒಂದ್ ಗಂಟೆ ಮುಂಚೆ ಕೊಟ್ಟರು ಆಗುತ್ತೆ. ಇವಾಗ ಎಕ್ಸಾಂಪಲ್ ನೀವು ಎಂಟು ಗಂಟೆಗೆ ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ರಿ ಅಂತ ಆದ್ರೆ ಒಂದು ಏಳು ಗಂಟೆಗೆ ಈ ತರ ಕಷಾಯನ ಮಾಡ್ಕೊಡಿ. ಎರಡು ಮನೆ ಮದ್ದಲ್ಲಿ ಯಾವ್ದಾದ್ರು ಒಂದನ್ನ ನೀವು ಪಾಲಿಸಿ ಈ ತರ ಮಾಡ್ಕೊಂಡು ಕೊಡ್ಬೋದು. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳಿಗೆ ಕೆಮ್ಮು ಇರ್ಬೋದು, ಆಮೇಲೆ ಕಫ ಇರ್ಬೋದು, ಅಜೀರ್ಣ ಥರ ಆಗೋದಿರ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಇದಕ್ಕೆಲ್ಲಕ್ಕೂ ಕೂಡ ಈ ಜೀರಿಗೆ ಕಷಾಯ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಸೊ ಕೆಮ್ಮು ಇರ್ಬೋದು, ಜ್ವರ ಇರ್ಬೋದು, ಸಣ್ಣ ಜ್ವರ ಬಂದ್ರೂ ಈ ಥರ ಜೀರಿಗೆ ಕಷಾಯ ಮಾಡಿಕೊಂಡು ಕುಡಿಸಿದ್ರೆ ಅವಾಗ ಅದು ಕೆಲಸ ಮಾಡುತ್ತೆ ಜೀರಿಗೆ ಕಷಾಯ. ಸೊ ಅಷ್ಟು ಪವರ್ಫುಲ್ ಆಗಿದೆ ಜೀರಿಗೆ. ಸೊ ಇದರಿಂದ ಯಾವುದೇ ಸೈಡ್ ಇಫೆಕ್ಟ್ಸ್ ಏನು ಕೂಡ ಇಲ್ಲ. ಆಮೇಲೆ ನೆಕ್ಸ್ಟ್ ನಾನು ಹೇಳಿದಲ್ವಾ ಪವರ್ಫುಲ್ ಮನೆಮದ್ದು ಅಂತೇಳಿ, ಯಾಕಂತ ಹೇಳಿದ್ರೆ ಆ ನಿಂಬೆ ಹಣ್ಣು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ ಇದರಿಂದ, ನಿಂಬೆ ಹಣ್ಣು ತಿನ್ನೋದ್ರಿಂದ. ಆಮೇಲೆ ಆ, ಶುಂಠಿ ಕೂಡ ಅಷ್ಟೇ, ಶುಂಠಿ ಕೂಡ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ ಇದರಿಂದನೂ.
ಈ ಶುಂಠಿ ರಸ, ನಿಂಬೆ ರಸ ಹುಳಿ ಇರುತ್ತೆ, ಶುಂಠಿ ಖಾರ ಇರುತ್ತೆ, ಜೇನುತುಪ್ಪ ಯಾಕೆ ಹಾಕ್ಬೇಕು ಅಂದ್ರೆ ಸಿಹಿಗೋಸ್ಕರ ಹಾಕ್ಬೇಕು. ಸೊ ಆದ ಕಾರಣ ಇದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಇಫೆಕ್ಟ್ಸ್ ಇಲ್ಲ. ಇದು ನಮ್ಮ ಜೀರ್ಣಶಕ್ತಿಯನ್ನ, ಮಕ್ಕಳಲ್ಲಿ ಕೂಡ ಅಷ್ಟೇ ಜೀರ್ಣಶಕ್ತಿಯನ್ನ ಇದು ಜಾಸ್ತಿ ಮಾಡುತ್ತೆ. ಸೊ ಆಗ ಏನಾಗುತ್ತೆ, ಮಕ್ಕಳಿಗೆ ತನ್ನಿಂತಾನಾಗಿ ಹಸಿವು ಜಾಸ್ತಿ ಆಗುತ್ತೆ, ಆಗ ಮಕ್ಕಳು ಊಟ ಮಾಡೋಕೆ ಕೇಳ್ತಾರೆ. ಸೊ ಹಾಗಾಗಿ ಯಾವುದೇ ರೀತಿಯಾದಂಥ ಸೈಡ್ ಇಫೆಕ್ಟ್ಸ್ ಇಲ್ಲ. ಆ ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮಕ್ಕಳು ತಿಂತಾ ಇಲ್ಲ, ಅವರಿಗೆ ಹಸಿವಿಲ್ಲ ಅಂತ ಹೇಳ್ಕೊಂಡು ಹಾಸ್ಪಿಟಲಿಗೆ ಹೋಗಿ ಏನೆಲ್ಲ ಟಾನಿಕ್ ಮಾಡ್ಕೊಂಡು ಟಾನಿಕ್ ಅನ್ನೆಲ್ಲ ತಂದು ಕುಡಿಸ್ತಾರೆ. ಸೊ ಅದನ್ನೆಲ್ಲ ಮಾಡಬೇಡಿ. ಈ ತರ ಒಂದು ಮನೆ ಮದ್ದನ್ನ ನೀವು ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂತೇಳಿ ಅನ್ಕೊಳ್ತೀನಿ. ಹಾಗೇನೆ ಸುಮಲತನಿಗೂ ಕೂಡ ತುಂಬ thanks ಹೇಳ್ತೀನಿ, ಯಾಕಂತ ಹೇಳಿದ್ರೆ ನನಗೆ ವಿಡಿಯೋ ಮಾಡೋದಕ್ಕೆ ಒಂದು ಸಜೆಷನ್ಸ್ ಕೊಟ್ಟಿದ್ದಕ್ಕೆ. ಹಾಗೆಯೇ ಈ ವಿಡಿಯೋ ಯಾರಿಗಾದರೂ ಯೂಸ್ಫುಲ್ ಕೂಡ ಆಗ್ಬೋದು, ಹಾಗೆಯೇ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋ ಯೂಸ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಯಾವುದರ ಬಗ್ಗೆ ಆದರೂ ವಿಡಿಯೋ ಬೇಕು ಅಂತ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದರ ಬಗ್ಗೆ ವಿಡಿಯೋನ ಮಾಡ್ತೀನಿ. ಓಕೆ, ಇವತ್ತಿಗೆ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಬಾಯ್.